Vishwavani Properties ಚಾನೆಲ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇಂದು ನಾವು ಹೋಮ್ ಲೋನ್ ಪಡೆಯೋದು ಹೇಗೆ, ಇದರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ತಿಳಿಯೋಣ ಬನ್ನಿ. ಈಗಿನ ದುಬಾರಿ ಕಾಲದಲ್ಲಿ ಕನಸಿನ ಮನೆ ಖರೀದಿಸಲು ಸಾಲ ಬೇಕೇ ಬೇಕಾಗುತ್ತೆ. ಆದರೆ ಬ್ಯಾಂಕ್ ಪ್ರಕ್ರಿಯೆ, ಅರ್ಹತೆ, ಡಾಕ್ಯುಮೆಂಟ್ಸ್, ಇ ಎಂ I ಲೆಕ್ಕಾಚಾರ ಇತ್ಯಾದಿ ಬಗ್ಗೆ ಸ್ಪಷ್ಟತೆ ಇಲ್ಲದೆ ಜನರು ಗೊಂದಲಕ್ಕೊಳಗಾಗುತ್ತಾರೆ. ಆದರೆ ಈ ವಿಡಿಯೋ ನೋಡಿದ ಮೇಲೆ ಬ್ಯಾಂಕ್ನಿಂದ ಸಾಲ ಪಡೆಯೋ ಬಗ್ಗೆ ನಿಮಗೆ ಸಂಪೂರ್ಣ ಸ್ಪಷ್ಟತೆ ಸಿಗಲಿದೆ. ಮೊದಲಿಗೆ ಹೋಮ್ ಲೋನ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಬ್ಯಾಂಕ್ ಅಥವಾ ಫಿನಾನ್ಸ್ ಕಂಪನಿ ನೀಡುವ ದೀರ್ಘಾವಧಿಯ ಸಾಲ ಇದಾಗಿದೆ. ಮನೆ, ಅಪಾರ್ಟ್ಮೆಂಟ್, ಸೈಟ್ ಖರೀದಿಸಲು ಅಥವಾ ನಿರ್ಮಿಸಲು ಈ ಲೋನ್ ಅನ್ನ ನಾವು ಬಳಸಬಹುದು. ಇನ್ನು ಸಾಲ ತೀರಿಸುವ ವಿಧಾನ ಏನಪ್ಪಾ ಅಂದ್ರೆ ಇ ಎಂ I ಮೂಲಕ. ಮಧ್ಯದಲ್ಲಿ ಪಾರ್ಟ್ ಪೇಮೆಂಟ್ ಅವಕಾಶ ಕೂಡ ನಮಗೆ ಲಭ್ಯ ಇರುತ್ತೆ. ಅಂದಹಾಗೆ ನಿಮ್ಮ ಆದಾಯದ ಕ್ರೆಡಿಟ್ ಸ್ಕೋರ್ ಮತ್ತು ಆಸ್ತಿ ಮೌಲ್ಯದ ಮೇಲೆ ಲೋನ್ ಮೊತ್ತ ನಿಗದಿಯಾಗುತ್ತೆ. ಎರಡನೇದಾಗಿ ಹೋಮ್ ಲೋನ್ನ ವಿಧಗಳು ಯಾವುದು ಅಂತ ಹೇಳಿ ನೋಡೋದಾದ್ರೆ ಇದರಲ್ಲಿ ನಾನಾ ವಿಧದ ಹೋಮ್ ಲೋನ್ ಇದೆ. ಹೋಮ್ ಲೋನ್ ಇದು ಸೈಟ್ ಅಥವಾ ಮನೆ ಖರೀದಿಗೆ ಅನ್ವಯವಾಗುತ್ತೆ. ಲ್ಯಾಂಡ್ ಅಥವಾ ಪ್ಲಾಟ್ ಲೋನ್ ಸೈಟ್ ಮತ್ತು ಜಮೀನು ಖರೀದಿಗೆ ಇದು ಅನ್ವಯಿಸುತ್ತೆ. ಗೃಹ ನಿರ್ಮಾಣ ಲೋನ್ ಈಗಾಗಲೇ ಇರುವ ಜಾಗದಲ್ಲಿ ಮನೆ ಕಟ್ಟಲು ಸಿಗುವ ಲೋನ್ ಇದಾಗಿದೆ. ಇನ್ನು ಗೃಹ ಅಭಿವೃದ್ಧಿ ಲೋನ್ ರಿಪೇರಿ ಕೆಲಸ, ಇಂಟೀರಿಯರ್ ವರ್ಕ್ ಮತ್ತು ರಿನೋವೇಷನ್ಗಾಗಿ ಇದು ಲಭ್ಯವಿರುತ್ತೆ. ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಲೋನ್ ಹೆಚ್ಚಿನ ಬಡ್ಡಿ ದರ ಇರುವ ಲೋನ್ ಅನ್ನ ಕಡಿಮೆ ದರಕ್ಕೆ ಬೇರೆ ಬ್ಯಾಂಕ್ಗೆ ವರ್ಗಾಯಿಸಿಕೊಳ್ಳುವ ಲೋನ್ ಇದಾಗಿದೆ. ಟಾಪ್ ಅಪ್ ಲೋನ್ ಈಗಾಗಲೇ ಇರುವ ಲೋನ್ ಮೇಲೆ ಹೆಚ್ಚುವರಿ ಸಾಲ ಪಡೆಯುವ ವಿಧಾನ ಇದಾಗಿದೆ. ಮೂರನೇದಾಗಿ ಲೋನ್ ಪಡೆಯಲು ಅರ್ಹತೆ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ವಯಸ್ಸು ಕನಿಷ್ಠ ಇಪ್ಪತ್ತೊಂದು ವರ್ಷದಿಂದ ಗರಿಷ್ಠ ಅರವತ್ತರಿಂದ ಅರವತ್ತೈದು ವರ್ಷದವರೆಗೆ ಇರಬೇಕಾಗುತ್ತೆ. ಇನ್ನು ಆದಾಯದ ಬಗ್ಗೆ ಹೇಳಬೇಕು ಅಂದ್ರೆ ಉದ್ಯೋಗಿ, ಸ್ವಯಂ ಉದ್ಯೋಗಿ ಅಥವಾ ಸ್ಥಿರ ಆದಾಯವನ್ನ ಹೊಂದಿರಬೇಕಾಗುತ್ತೆ. ಇನ್ನು ನಿಮ್ಮ ಕ್ರೆಡಿಟ್ ಸ್ಕೋರ್ ಏಳ್ನೂರಕ್ಕಿಂತ ಹೆಚ್ಚು ಇರಬೇಕಾಗುತ್ತೆ. ಉದ್ಯೋಗದಲ್ಲಿ ಸ್ಥಿರತೆ ಬೇಕಾಗುತ್ತೆ. ಸಂಸ್ಥೆಯೊಂದರಲ್ಲಿ ಎರಡರಿಂದ ಮೂರು ವರ್ಷಗಳ ಕಾಲ ನಿರಂತರವಾಗಿ ನೀವು ಸೇವೆಯನ್ನ ಸಲ್ಲಿಸಬೇಕಾಗುತ್ತೆ. ಇನ್ನು ಸಹ ಅರ್ಜಿದಾರರಾಗಿ ಪತ್ನಿ, ಪತಿ ಅಥವಾ ಪೋಷಕರನ್ನ ಸೇರಿಸಿದ್ರೆ ಲೋನ್ ಮೊತ್ತ ಹೆಚ್ಚಿಸಿಕೊಳ್ಳಬಹುದು. ನಾಲ್ಕನೆಯದಾಗಿ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ವೈಯಕ್ತಿಕ ದಾಖಲೆಗಳು ಅಂದ್ರೆ Aadhaar card, PAN card, passport ಅನ್ನು ನೀಡಬೇಕಾಗುತ್ತೆ. ಅಡ್ರೆಸ್ ಪ್ರೂಫ್ ಅಂತ ರೇಷನ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್, ವಿದ್ಯುತ್ ಬಿಲ್ ಅನ್ನ ಕೊಡಬೇಕಾಗುತ್ತೆ. ಇನ್ನು ಆದಾಯದ ದಾಖಲೆಗಳು ಉದ್ಯೋಗಿಗಳು ತಮ್ಮ ಸ್ಯಾಲರಿ ಸ್ಲಿಪ್, ಫಾರ್ಮ್ ಸಿಕ್ಸ್ಟೀನ್ ಮತ್ತು ಆರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗುತ್ತೆ. ಸ್ವ ಉದ್ಯೋಗ ಹೊಂದಿದ್ರೆ I T returns, G S T, balance sheet, profit ಮತ್ತು ಲಾಸ್ ವಿವರಗಳನ್ನ ಒದಗಿಸಬೇಕಾಗುತ್ತೆ. ಆಸ್ತಿ ದಾಖಲೆಗಳು ಯಾವುದೆಲ್ಲ ಬೇಕು ಅಂತ ಹೇಳಿದ್ರೆ ಸೇಲ್ ಅಗ್ರಿಮೆಂಟ್, ಖಾತಾ, E C tax paid receipt, building plan sanction ದಾಖಲೆಗಳನ್ನ ನೀಡಬೇಕಾಗುತ್ತೆ. ಇನ್ನು ಐದನೆಯದಾಗಿ ಲೋನ್ ಪ್ರಕ್ರಿಯೆಯ ಸ್ಟೆಪ್ ಬೈ ಸ್ಟೆಪ್ ವಿವರಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಅರ್ಜಿ ಸಲ್ಲಿಕೆ ಬ್ಯಾಂಕ್ ಬ್ರಾಂಚ್ಗೆ ಹೋಗಿ ಅಥವಾ ಆನ್ಲೈನ್ನಲ್ಲಿ ಅರ್ಜಿ ಭರ್ತಿ ಮಾಡಿ. ಡಾಕ್ಯುಮೆಂಟ್ ಸಲ್ಲಿಕೆ ಹೇಗೆ ಅಂತ ಹೇಳಿದ್ರೆ ವೈಯಕ್ತಿಕ ಮತ್ತು ಆದಾಯ ಆಸ್ತಿ ದಾಖಲೆಗಳನ್ನ ನೀಡಬೇಕಾಗುತ್ತೆ. ಕ್ರೆಡಿಟ್ ಅಪ್ರೈಸಲ್ ಬ್ಯಾಂಕ್ ನಿಮ್ಮ ಆದಾಯ, ಖರ್ಚು, ಸಿಬಿಲ್ ಸ್ಕೋರ್ ಅನ್ನ ಪರಿಶೀಲನೆಯಾಗಿ ಮಾಡುತ್ತೆ.
ಪ್ರಾಥಮಿಕ ಅನುಮೋದನೆ ಅಂತ ಹೇಳಿ ಬ್ಯಾಂಕ್ ಎಷ್ಟು ಲೋನ್ ಕೊಡಲು ಸಿದ್ಧ ಎಂಬುದನ್ನು ನಿಮಗೆ ತಿಳಿಸುತ್ತೆ. ಇನ್ನು ಆಸ್ತಿ ಪರಿಶೀಲನೆ, ಕಾನೂನು ಟೆಕ್ನಿಕಲ್ ವೆರಿಫಿಕೇಶನ್ ಬ್ಯಾಂಕ್ ಕಡೆಯಿಂದ ಲಾಯರ್ ಅಥವಾ ವ್ಯಾಲ್ಯೂವರ್ ಇದನ್ನ ಪರಿಶೀಲಿಸ್ತಾರೆ. ಅಂತಿಮ ಅನುಮೋದನೆ, ಎಲ್ಲಾ ದಾಖಲೆಗಳು ಸರಿಯಾದ್ರೆ ಲೋನ್ ಸ್ಯಾಂಕ್ಷನ್ ಲೆಟರ್ ಸಿಗುತ್ತೆ. ನಂತರ ಡಿಸ್ಬರ್ಸ್ಮೆಂಟ್ ಹಣವನ್ನ ನೇರವಾಗಿ ಬಿಲ್ಡರ್ ಅಥವಾ ಮಾರಾಟಗಾರನಿಗೆ ಡಿಡಿ ಮೂಲಕ ಬಿಡುಗಡೆ ಮಾಡಲಾಗುತ್ತೆ. ಆರನೇದಾಗಿ ಬಡ್ಡಿ ದರ ಮತ್ತು ಇಎಂಐ ಲೆಕ್ಕಾಚಾರ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಫಿಕ್ಸೆಡ್ ರೇಟ್ ಲೋನ್, ಇಲ್ಲಿ ಬಡ್ಡಿ ದರ ಸ್ಥಿರವಾಗಿರುತ್ತೆ. ಉದಾಹರಣೆಗೆ ಎಂಟು ಪರ್ಸೆಂಟ್ಗೆ ಲೋನ್ ಪಡೆದ್ರೆ ಅದು ಮುಗಿಯುವ ತನಕ ಅಷ್ಟೇ ಪ್ರಮಾಣದಲ್ಲಿ ಬಡ್ಡಿಯನ್ನು ಕಟ್ಟಬೇಕಾಗುತ್ತೆ. ಫ್ಲೋಟಿಂಗ್ ರೇಟ್ ಲೋನ್ ಅಂದ್ರೆ R B I repo rate ಆಧಾರಿತವಾಗಿ ಇಲ್ಲಿ ಲೋನ್ನ ಬಡ್ಡಿ ದರದಲ್ಲಿ ಬದಲಾವಣೆ ಆಗ್ತಿರುತ್ತೆ. ಸಾಮಾನ್ಯವಾಗಿ ಫ್ಲೋಟಿಂಗ್ ರೇಟ್ ಲೋನ್ ಉತ್ತಮ ಆಯ್ಕೆ. ಇಎಂಐ ಫಾರ್ಮುಲಾ ನೋಡೋದಾದ್ರೆ ಲೋನ್ ಅಮೌಂಟ್, ಬಡ್ಡಿ ಮತ್ತು ಅವಧಿ. ಉದಾಹರಣೆಗೆ ನಲವತ್ತು ಲಕ್ಷ ಹೋಮ್ ಲೋನ್ ಅನ್ನ ಎಂಟು ಪಾಯಿಂಟ್ ಐದು ಶೇಕಡ ಬಡ್ಡಿಗೆ ಇಪ್ಪತ್ತು ವರ್ಷ ಅವಧಿಯಲ್ಲಿ ಪಡೆದ್ರೆ ಇಎಂಐ ಮಾಸಿಕ ಮೂವತ್ನಾಲ್ಕು ಸಾವಿರದ ಐನೂರು ರೂಪಾಯಿನ ಕಟ್ಟಬೇಕಾಗತ್ತೆ. ಏಳನೇ ವಿಚಾರ ಏನಂದ್ರೆ ಹೆಚ್ಚುವರಿ ವೆಚ್ಚಗಳು. ಸಾಮಾನ್ಯವಾಗಿ ಬ್ಯಾಂಕ್ ಲೋನ್ ಅಮೌಂಟ್ನ ಸೊನ್ನೆ ಪಾಯಿಂಟ್ ಐದು ಶೇಕಡಾದಿಂದ ಒಂದು ಶೇಕಡಾದಷ್ಟು ಪ್ರೊಸೆಸಿಂಗ್ ಫೀಸ್ ಅನ್ನ ಪಡೆಯುತ್ತೆ. ಇದನ್ನ ಹಾಕದಂತೆ ಬ್ಯಾಂಕ್ ಏಜೆಂಟ್ರ ಮನವೊಲಿಸಬಹುದು. ಲೀಗಲ್ ಮತ್ತು ಇವ್ಯಾಲ್ಯೂಯೇಷನ್ ಚಾರ್ಜ್ ಅನ್ನು ನೋಡೋದಾದ್ರೆ ಇನ್ಶೂರೆನ್ಸ್, ಪ್ರೀಪೇಮೆಂಟ್ ಮತ್ತು ಮುಂಗಡ ಲೋನ್ ಅಂತ್ಯಕ್ಕೆ ಕೆಲ ಬ್ಯಾಂಕ್ಗಳ ಶುಲ್ಕವನ್ನ ಪಡೆಯುತ್ತೆ. ಇನ್ನು ಎಂಟನೇ ಸಂಗತಿಯನ್ನು ನೋಡೋದಾದ್ರೆ ಲೋನ್ ಪಡೆಯುವಾಗ ನಾವು ಮಾಡುವ ಸಾಮಾನ್ಯ ತಪ್ಪುಗಳು. ಎಲ್ಲ ಬ್ಯಾಂಕ್ಗಳ ಆಫರ್ ಅನ್ನ ಹೋಲಿಸದೆ ತಕ್ಷಣ ನಿರ್ಧಾರ ಮಾಡೋದು, ಪ್ರೊಸೆಸಿಂಗ್ ಫೀ ಮತ್ತು ಹಿಡನ್ ಚಾರ್ಜಸ್ ಬಗ್ಗೆ ಗಮನಿಸದೆ ಹೋಗೋದು, ಇಎಂಐ ಕಟ್ಟಲು ಕಷ್ಟವಾಗುವ ಹೆಚ್ಚು ಲೋನ್ ತೆಗೆದುಕೊಳ್ಳೋದು, ಸಿಬಿಲ್ ಸ್ಕೋರ್ ಕಾಪಾಡದೆ ತಡ ಪಾವತಿಗಳನ್ನ ಮಾಡೋದು. ಒಂಬತ್ತನೇದಾಗಿ ಸಾಲಕ್ಕೆ ಕೈ ಹಾಕುವ ಮೊದಲು ನೀವು ಇದನ್ನು ಗಮನಿಸಲೇಬೇಕು. ಹೆಚ್ಚಿನ ಡೌನ್ ಪೇಮೆಂಟ್ ಕೊಟ್ರೆ ಬಡ್ಡಿ ಕೂಡ ಕಡಿಮೆ ಆಗುತ್ತೆ. ನೀವು ಕಟ್ಟುವ ಇಎಂಐ ಹಣ ನಿಮ್ಮ ಮಾಸಿಕ ಆದಾಯದ ಶೇಕಡ ನಲವತ್ತರಷ್ಟನ್ನ ಮೀರಬಾರ್ದು. ಆಗಾಗ ಪ್ರೀ ಪೇಮೆಂಟ್ ಮಾಡಿದ್ರೆ ಒಟ್ಟು ಬಡ್ಡಿ ಕಡಿಮೆ ಆಗುತ್ತೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು. ಇದರಿಂದ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ನಿಮ್ಮ ಸಾಲದ ಅಕೌಂಟ್ಗೆ ಜಮೆ ಆಗುತ್ತೆ. ಅಂತಿಮವಾಗಿ ಹೋಮ್ ಲೋನ್ ಪಡೆಯುವ ಪ್ರಕ್ರಿಯೆ ಸ್ಪಷ್ಟವಾಗಿದ್ರೆ ಕನಸಿನ ಮನೆ ಸಾಕಾರವಾಗೋದು ಕಷ್ಟವಾಗೋದಿಲ್ಲ. ಸಾಲದ ಅರ್ಹತೆಯನ್ನು ಪರಿಶೀಲಿಸಿ, ದಾಖಲೆಗಳನ್ನು ಸಿದ್ಧಪಡಿಸಿ, ಎಲ್ಲ ಬ್ಯಾಂಕ್ಗಳ ಬಡ್ಡಿ ದರವನ್ನು ಹೋಲಿಸಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ, ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Vishwavani Properties ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.